ಕಂದಾಯ ಇಲಾಖೆಯಲ್ಲಿ ಕೆಲಸ ಮಾಡುವ ಪ್ರತಿಯೊಬ್ಬ ಸಿಬ್ಬಂದಿಯೂ ಆದರ್ಶಪ್ರಾಯರಾಗಿ ತಾವು ತೆಗೆದುಕೊಳ್ಳುವ ಸಂಬಳಕ್ಕೆ ಪೂರಕವಾಗಿ ಪ್ರಾಮಾಣಿಕ ಸೇವೆ ನಿರ್ವಹಿಸಿದಾಗ ಮಾತ್ರ ಶ್ರೇಯಸ್ಸು ಸಿಗುತ್ತದೆ ಎಂದು ತಹಶೀಲ್ದಾರ್ ರೆಹನ್ ಪಾಷಾ ಕಿವಿಮಾತು ಹೇಳಿದ್ದಾರೆ. ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ತಾಲೂಕು ಗ್ರಾಮಾಡಳಿತ ನೌಕರರ ಸಂಘ ಹಾಗೂ ತಾಲೂಕು ಕಚೇರಿ ಸಿಬ್ಬಂದಿ ಆಯೋಜಿಸಿದ್ದ ಸನ್ಮಾನ ಸ್ವೀಕರಿಸಿ ಮಾತನಾಡಿದರು. ಶಿರಸ್ತೇದಾರ್ ಸದಾಶಿವಪ್ಪ, ಗ್ರಾಮ ಲೆಕ್ಕಾಧಿಕಾರಿಗಳು ಮಾತನಾಡಿದರು.
ಅನ್ನುವಂತಹ ಪ್ರಶಸ್ತಿಗೆ ಭಾಜನರಾಗಿರುವುದು ನಮ್ಮ ಇಡೀ ತಾಲೂಕಿಗೆ ಸಂತಸದ ವಿಚಾರ. ಫಸ್ಟ್ ಆಫ್ ಆಲ್ ನಾನು ಇವ್ರು ನಮ್ಮ ತಹಶೀಲ್ದಾರ್ ಅಂತ ಹೇಳ್ಕೊಳ್ಳೋಕ್ಕೆ ಹೆಮ್ಮೆ ಪಡ್ತೀನಿ. ಯಾಕಂತಂದರೆ ಇವ್ರು ನಿಜವಾಗ್ಲೂ ಈ ಪ್ರಶಸ್ತಿಗೆ ಡಿಸರ್ವ್ ಇದ್ದಾರೆ. ಯಾಕಂದ್ರೆ ನಾ ಕಂಡಂತೆ ಆ ಸರಳ ಸಜ್ಜನಿಕೆ ವ್ಯಕ್ತಿತ್ವ. ಸರ್ ನೋಡಿದ್ರೆ ನನಗೆ ಯಾವಾಗಲೂ ಒಂದೇ ಒಂದು ಮಾತು ನೆನಪಾಗುತ್ತೆ, ಯಥಾ ಚಿತ್ತಂ ಯಥಾ ವಾಚೋ ಯಥಾ ಚಿತ್ತಸ್ಥಃ ಕಾರ್ಯ. ಸಾರಿ. ಕಾರ್ಯ ಯಾಂಚ ಸಾಧು ನಾಮೇಕ ರೂಪೇಣ ಅಂತಂದ್ರೆ ಮನಸ್ಸಿನಲ್ಲಿರೋದನ್ನೇ ಮಾತಾಡಬೇಕು, ಮಾತಿನಂತೆಯೇ ನಮ್ಮ ಕಾರ್ಯ ಇರಬೇಕು. ಈ ರೀತಿ ಮನಸ್ಸು, ಕಾರ್ಯ ಮತ್ತು ಕೃತಿ ಯಾವುದು ಒಂದೇ ಥರ ಇರುತ್ತೋ ಅವರು ಸರಳ ಸಜ್ಜನರು ಅಂತ ಕರೆಸ್ಕೊಳ್ತಾರೆ. ನಾ ಕಂಡಂತೆ ಅತ್ಯಂತ ಸಜ್ಜನ ವ್ಯಕ್ತಿತ್ವ ಇರೋದು ನಮ್ಮ ತಹಶೀಲ್ದಾರ್ಗೆ. ಯಾಕಂತಂದ್ರೆ ನಮಗೆ ತುಂಬ ಸರಿ ಒಳ್ಳೆ ಸಹಕಾರ ಕೊಟ್ಟಿದ್ದಾರೆ, ನಮ್ಮ ಕಷ್ಟಗಳಿಗೆ ಸ್ಪಂದಿಸಿದ್ದಾರೆ. ಅದಾದಮೇಲೆ ನಾವು ಏನೇ ಕಷ್ಟಗಳನ್ನು ಹೇಳ್ಕೊಂಡು ಹೋದ್ರೆ ಅದಕ್ಕೆ ಒಳ್ಳೆ ಪರಿಹಾರನೂ ಕೊಡ್ತಾರೆ. ಇಂಥ ತಹಶೀಲ್ದಾರ್ನ ಪಡೆಯೋಕ್ಕೆ ನಿಜವಾಗ್ಲೂ ನಾನು ಪುಣ್ಯ ಮಾಡಿದ್ದೆ ಅನ್ಸುತ್ತೆ. ಯಾಕಂತಂದ್ರೆ ನಮ್ಮ ಮನೆ
ಇದೇ ಸಂದರ್ಭದಲ್ಲಿ ಸರ್ವೆ ಇಲಾಖೆ ಬಾಬುರೆಡ್ಡಿ, ಪಿಂಚಣಿ ಶಿರಸ್ತೇದಾರ್ ಗಿರೀಶ್, ಚುನಾವಣೆ ಶಾಖೆ ಶಿರಸ್ತೇದಾರ್ ಇತರರು ಹಾಜರಿದ್ದರು.